ನಮಸ್ತೆ. ಬಾಡಿ ಯಾವ ಥರ ಇಟ್ಕೋಬೇಕು? ಬಾಡಿ ಬಂದ್ಬಿಟ್ಟು ಹೊಟ್ಟೆ ಏನು ಹೇಳುತ್ತದೆ, ಸ್ವಲ್ಪ ನೋವು ಬರ್ತದೆ ಹೊಟ್ಟೆಯಲ್ಲಿ, ಇಲ್ಲ ಸಯಾಟಿಕ್ ಟೋಟ್ಲಾಗಿ ಕಾಲು ಎಳಿತದೆ, ಸಯಾಟಿಕ್ ಪ್ರಾಬ್ಲಮ್, ಇಲ್ಲಾಂದ್ರೆ ಹೊಟ್ಟೆಯಲ್ಲಿ ಬಂದು ಲಾಕ್ ಆಗಿತ್ತು, ಅಪೆಂಡಿಕ್ಸ್, ಏನಾದ್ರು ಒಂದು ಪ್ರಾಬ್ಲಮ್ ಬರ್ತಾನೆ ಇರ್ತದೆ. ಯಾಕೆ ಬರೋದು ಕಾರಣ ಹಂಗಂದ್ರೆ, ಇದು ನರಗಳಿಗೂ ತುಂಬ ಓವರಾಗಿ ಎಳೆಯೋದು, ಹೊಟ್ಟೆಂದಾಗಿ ಹೋಗೋದು ಪ್ರಾಬ್ಲಮ್. ಅದು ಏನಪ್ಪ ಅಂದರೆ, ನಾವು 2 ತಿಂಗಳಿಗೆ ಒಂದು ಸರಿ ಹೊಟ್ಟೆ ಕ್ಲೀನ್ ಮಾಡ್ಕೋಬೇಕು. ವಾರದಲ್ಲಿ 2 ದಿನ ಆಯಿಲ್ ಮಸಾಜ್ ಮಾಡ್ಕೋಬೇಕು. ಅರ್ಥ ಆಯ್ತಾ? ಇದು ಒಂದು ದಿನ ಎರಡು ಟೈಮು ಟೂ ಬಾತ್ರೂಮ್ ಹೋಗ್ಬೇಕು. ಒಂದು ದಿನಕ್ಕೆ ಎರಡು ಸರಿ ಬಾತ್ರೂಮ್ ಹೋಗ್ಬೇಕು. ಅರ್ಥ ಆಯ್ತಾ? ಇದೆಲ್ಲ ಆಗೋದು ಕೆಲಸನ, ಇರೋದು ಕೆಲಸ, ನಾವು ಬ್ಯುಸಿ ಹಂಗಂದ್ರೆ ನಾವು ಏನು ಮಾಡೋಕ್ಕಾಗಲ್ಲ. ಬಟ್ ಬಾಡಿ ಸರಿ ಮಾಡ್ಕೋಬೇಕಂದ್ರೆ ಒಂದು ಸೂಕ್ಷ್ಮ. ಇದು ಏನು ಮಾಡಬೇಕು? 2 ತಿಂಗಳಿಗೆ ಒಂದ್ಸರಿ ಹೊಟ್ಟೆ ಕ್ಲೀನ್ ಮಾಡಬೇಕು. ಶುಭ ಬೇದಿಯಿಂದ ಮೆಡಿಸಿನ್ ಕೊಡ್ತೀವಿ, ಅದು ತಗೋಬೋದು. ಅದು ತಗೊಂಡ್ರೆ ಏನಾಗ್ತದೆ? ಕಂಪ್ಲೀಟ್ ಆಗಿ 1 ವರ್ಷದಿಂದ ಹಿಡಿದು 40, 45, 50 ವರ್ಷ ತನಕ ಗಲೀಜಿದ್ರು ಕೂಡ ನಿಮಗೆ ಒಂದು 15-20 ಸರಿ ಭೇದಿ ಆಗ್ತದೆ. ಟೋಟ್ಲಾಗಿ ಶುಭ ಭೇದಿ ಆಗುವಾಗ ಫುಲ್ ಕಂಪ್ಲೀಟ್ ರಿಲೀಫ್ ಆಗ್ಬಿಡ್ತೀರಿ. ಅದರಿಂದ ಗ್ಯಾಸ್ ಸರಿ ಆಗ್ಬಿಡ್ತದೆ. ಅಷ್ಟು ಮಾಡಿದ ತಕ್ಷಣ ಬಾಡಿ ವೆಯ್ಟ್ ನಿಮ್ಗೆ ಎಲ್ಲಿಗೆ ಹೋಗ್ಬಿಡ್ತದೆ, ಕಂಪ್ಲೀಟ್ ರಿಲೀಫ್ ಆಗ್ಬಿಡ್ತದೆ. ಹೊಟ್ಟೆಯಲ್ಲಿ ಎಲ್ಲ ತಲ್ಕೊಳ್ಳೋದು ಮೇಯ್ನ್ ಬಂದ್ಬಿಟ್ಟು ಆ ಟೈಮಿಂಗ್ ನೋಡ್ತೀರಿ. ಟೈಮಿಂಗ್ ನೋಡಿದ ತಕ್ಷಣ ಊಟ ಮಾಡ್ಕೊಳ್ತೀರಿ. ಹಂಗ ನೋಡಕ್ ಹೋಗ್ಬಾರ್ದು. ನಿಮ್ಮ ಹೊಟ್ಟೆ ಹೇಳ್ಬೇಕು. ನಿಮ್ಮ ಹೊಟ್ಟೆ ಏನು ಹೇಳುತ್ತದೆ? ನನ್ಗೆ ಹೊಟ್ಟೆ ಹಸಿ, ಊಟ ಆಹಾರ ಕೊಡಪ್ಪ, ನನ್ಗೆ ಊಟ ಕೊಡಪ್ಪ ಅನ್ನೋ, ಆಹಾರ ಕೊಡಪ್ಪ ಅಂತ ಕೇಳ್ಬೇಕು ಹೊಟ್ಟೆ. ಅದು ಸಮಸ್ಯೆ ಮಾತಾಡೋದು ಅದು ಗೊತ್ತಾಗಲ್ಲ ನಿಮ್ಗೆ. ಹೊಟ್ಟೆ ಏನು ಹೇಳುತ್ತದೆ? ನಾನು ಅಷ್ಟೊಂದು ಗಲೀಜು ಇಟ್ಕೊಂಡಿದ್ದೀನಿ, ಅದನ್ನೇ ಹೋಗಿಲ್ಲ ಆಚೆ, ನಾನು ಎಲ್ಲಿ ನಿನ್ಗೆ ಊಟ ಕೊಡು ಅಂತ ಹೇಳುತ್ತದೆ. ಅವಾಗ ಏನ್ ಮಾಡ್ಬೇಕು? ಹೊಟ್ಟೆ ಕ್ಲೀನ್ ಮಾಡ್ರಿ, ಹೊಟ್ಟೆ ಹಸಿ ಬರ್ತದೆ. ಹೊಟ್ಟೆ ಹಸಿ ಊಟ ಮಾಡ್ರಿ, ಜೀರ್ಣ ಚೆನ್ನಾಗಿರ್ತದೆ. ಈ ಸಮಸ್ಯೆ ಮಾಡುವಾಗ ಹೊಟ್ಟೆ ಆರೋಗ್ಯ ಚೆನ್ನಾಗಿರ್ತದೆ, ಗ್ಯಾಸ್ ಜಾಸ್ತಿ ಆಗಲ್ಲ. ಗ್ಯಾಸ್ ಕಡಿಮೆ ಆಗುವಾಗ ನರಗಳು ಎಳೆಯೋದು ಪ್ರಾಬ್ಲಮ್ ಬರಲ್ಲ, ಅಪೆಂಡಿಕ್ಸ್ ಪ್ರಾಬ್ಲಮ್ ಬರಲ್ಲ. ಹೊಟ್ಟೆ ಸೂಪರ್ ಇರುವಾಗ ಬ್ರೈನ್ ಚೆನ್ನಾಗಿ ಆರೋಗ್ಯ ಇರುತ್ತದೆ. ಇಲ್ಲಾಂದ್ರೆ ಏನಾಗ್ತದೆ? ಹೊಟ್ಟೆ ತುಂಬಿಸ್ಕೊಂಡು ತುಂಬಿಸಿ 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 ಗ್ಯಾಸ್ ಫಾರ್ಮ್ ಆಗಿ ಹೀಟ್ ಆಗಿ ಟೋಟ್ಲಾಗಿ ಒಂದೊಂದು ಒಂದು ಸ್ಟೆಪ್ ಆಗಿ ಬ್ರೈನ್ಗೆ ಹೋಗ್ತಿದೆ. ಬ್ರೈನ್ಗೆ ಹೋಗಿ ಫುಲ್ಲಾಗಿ ಬ್ರೈನ್ ಹೀಟ್ ಆಗ್ತದೆ. ಹೀಟ್ ಆಗಾಗ ಆವಾಗ ನಿಮಗೆ ಪಿತ್ತ ಅಂತ ಒಂದು ನರ ಇರುತ್ತೆ, ಪಿತ್ತ ನರ ಅಂತ. ಅದು ಫುಲ್ ರೈಸ್ ಆಗೋ ಟೈಮಲ್ಲಿ ಫುಲ್ ಹೀಟ್ ಆಗ್ಬಿಡ್ತದೆ ಬಾಡಿ. ಹೀಟ್ ಆದ ತಕ್ಷಣ ಬಾಡಿ ಏನು ಮಾಡ್ತದೆ? ನಿಮಗೆ ಟೋಟ್ಲಾಗಿ ಜೀರ್ಣಶಕ್ತಿನೇ ಕೊಡಲ್ಲ ನಿಮಗೆ. ಜೀರ್ಣಶಕ್ತಿ ಎಲ್ಲಿ ಕೊಡೋದು? ಯಾಕಂದ್ರೆ ಹೊಟ್ಟೆಂದಾಗಿ ಹೋಯ್ತಲ್ವಾ? ಹೊಟ್ಟೆ ರೆಡಿ ಮಾಡಿದ್ರೆ ಅದೆಲ್ಲ ಸರಿ ಆಗ್ತಾ ಇತ್ತು. ಇವಾಗ ಜೀರ್ಣಶಕ್ತಿ ಕೊಟ್ಟಿಲ್ಲ ಅಂದ್ರೆ ತಿನ್ನೋದು ಆಹಾರ ಹಂಗೆ ಇರುತ್ತದೆ. 4 ಅವರ್, 8 ಅವರ್ ಆಹಾರ ಹಂಗೆ ಇರುತ್ತದೆ. ಅವಾಗ ಏನಾಗ್ತದೆ? ಬಾಡಿ ಕೆಟ್ಟೋಗ್ತಿದೆ. ಬಾಡಿ ಕೆಟ್ಟೋದ ತಕ್ಷಣ ಏನಾಗ್ತದೆ? ಬ್ಲಡ್ ಸರ್ಕಲ್ ಓಡಾಡಲ್ಲ ಕ್ಲೀನಾಗಿ. ರಕ್ತ ಬಂದು ಕಂಪ್ಲೀಟ್ ಆಗಿ ಒಂದು ಮ್ಯಾಕ್ಸಿಮಮ್ ಕೆಳಗಡೆಂದಾಗಿ ಮಂಡಿಂದ ಕೆಳಗಡೆ ನೋಡಿದ್ರೆ ದಪ್ಪ ಕಾಣಿಸುತ್ತೆ. ಸುಮ್ ಲೈಟ್ ಹಂಗೆ ಪುಷ್ ಮಾಡಿದ್ರೆ ಹಂಗೆ ಹಳ್ಳ ಬೀಳುತ್ತದೆ. ಇದು ಏನಾಗ್ತದೆ? ರಕ್ತ ಅಲ್ಲಿ ಸ್ಟಕ್ ಆಗ್ತಾ ಇದೆ, ಮೇಲೆ ಹೋಗ್ತಾ ಇಲ್ಲ ಅಂತ ಲೆಕ್ಕ. ಅದು ಹಂಗೆ ಬಿಟ್ರೆ ಏನಾಗ್ತದೆ?
ವರಿಕೋಸು ಹೋಗ್ಬಿಡುತ್ತದೆ. ಇದು ಸಮಸ್ಯೆಗಳು ಸ್ವಲ್ಪ ನೋಡ್ಕೋಬೇಕು. ಹೊಟ್ಟೆ ಮಾತ್ರ ಕ್ಲೀನ್ ಮಾಡ್ಕೊಬಿಟ್ರೆ ನೀವು ಎಲ್ಲಿಗೆಲ್ಲಿಗೂ ನಿಮ್ಮ ಬಾಡಿ ಕಂಟ್ರೋಲ್ ತಗೊಬಿಡ್ತದೆ. ಅದು ಸ್ವಲ್ಪ ಚೆಕ್ ಮಾಡಿ ರೆಡಿ ಮಾಡಿ ಸರಿ ಆಗ್ತದೆ. ನಮಸ್ತೆ.